ಹಾ ಹಾ
ನಿನ್ನನ್ನು ವಿಚಾರ ಮಾಡಲಿಕ್ಕೆ ಬಂದಿರ್ತೇನೆ. ಏನನ್ನೋದನ್ನು ಹೇಳುವಂತ ಕ್ಯಾಬು.
ಏನು ಸಂಘ, ಗಿಡಗಳಿಗೆ ಹೂವು ಚಂದ, ಹೂವಿಗೆ ಬಣ್ಣ ಚಂದ, ನನಗೆ ನಿನ್ನ ಗಂಡ ಚಂದ.
ಹಾ ಹಾ ಹಾ
ಸಂಘ ನನ್ನ ಗಂಡನ ಬಿಟ್ಟು ಸಂಘ ನಿನ್ನ ಬೆನ್ನ ನಾನು ಹೊತ್ತುವುದಿಲ್ಲ. ಸಂಘ ಹೇಳ್ತೇನೆ ಕೇಳು.
ಗಂಗಾ ಮೇಲೆ ಚೆನ್ನಾಗಿ ಅಂತ ಕ್ಯಾಬು.
ಸಂಘ ಕೇಳು. ಆ ನನ್ನ ಗಂಡ ಮುತ್ತಿನ ಚಂದ ಈರ್ಯ ಆದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂದ ಈರ್ಯ ಆದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂದ ಈರಾದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂದ ಈರಾದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂದ ಈರ್ಯ ಆದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂದ ಈರ್ಯ ಆದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂದ ಈರಾದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂದ ಈರಾದಾನೋ ಪುಂಡ.
ಈರ್ಯ ಆದಾನ ಪುಂಡ ಹರ್ಷಾನೋ ನಿನ್ನ ರುಂಡ. ಈರ್ಯ ಆದಾನ ಪುಂಡ ಹರ್ಷಾನೋ ನಿನ್ನ ರುಂಡ. ಎಳಬ್ಯಾಡೋ ಹೋಗೋ ಸುಳ್ಳ ಪರಿವಾರ ದೊಡ್ಡ ತಾನ. ಎಳಬ್ಯಾಡೋ ಹೋಗೋ ಸುಳ್ಳ ಪರಿವಾರ ದೊಡ್ಡ ತಾನ.
ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಮುತ್ತಿನ ಚಂದ ಈರಾದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂದ ಈರಾದಾನೋ ಪುಂಡ.
ಗಂಡ ಬಾವ ಮಾಯಾಗಾರ ಕಡದಾರ ನಿನ್ನ ರುಂಡ. ಗಂಡ ಬಾವ ಮಾಯಾಗಾರ ಕಡದಾರ ನಿನ್ನ ಸ್ಥಿರ.
ಗಂಡ ಬಾವ ಮಾಯಾಗಾರ ಕಡದಾರ ನಿನ್ನ
ಎಳಬ್ಯಾಡೋ ಹೋಗೋ ಸುಳ್ಳ ಪರಿವಾರ ದೊಡ್ಡ ತಾನ. ಎಳಬ್ಯಾಡೋ ಹೋಗೋ ಸುಳ್ಳ ಪರಿವಾರ ದೊಡ್ಡ ತಾನ.
ನನ್ನ ಗಂಡ ಮುತ್ತಿನ ಚಂದ ಈರಾದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂದ ಈರಾದಾನೋ ಪುಂಡ.
ಆ ಸಂಘ ನನ್ನ ಗಂಡ ಭಾವ ಮೈದುರ ಆ ಸಂಘ ಮನೆಯಲ್ಲಿ ಬಹಳ ಕೆಟ್ಟದಾರು.
ಹಾ ಹಾ
ಅವರ ಕೈಯಲ್ಲಿ ನೀನು ಸಿಕ್ಕರೆ ನಿನ್ನ ರುಂಡವನ್ನು ಕಡಿದು ಚಂಡಾರು ಆಡಿದ್ದಾರೆ.
ಹಾ ಹಾ ಹಾ
ಸಂಘ ಅವ್ರ ಕೈಯಲ್ಲಿ ಸಿಕ್ಕು ನೀನು ಮಣ್ಣ ಪಾಲಾಗೋದು ಚಲವಲ್ಲ.
ಹಾ
ನೀನು ಕರೆಯಬಾರದು, ನಾನು ಬರೋದಿಲ್ಲ.
ಗಂಗಾ ಹೇಳ್ತೇನೆ ಕೇಳು.
ಸಂಘ ಚಂದವಾಗಿ ಹೇಳು.
ತಡೆಯಲಾರದೆ ನಾ ಬೇಳುವೆ, ತಡೆಯಲಾರದೆ ನಾ ಬೇಳುವೆ. ಹೊಳೆಯುತ್ತಲೇ ಏ ಕರ್ಪೂರ ಗೊಂಬೆಯಂತೆ ಹೊಳೆಯುತ್ತಲೇ, ಚಿನ್ನದ ಗೊಂಬೆಯಂತೆ ಮಿಂಚುತ್ತಲೇ, ರುದ್ರಾದ ಗೊಂಬೆ ಹಂಗ ಸುಳಿಯುತ್ತದ. ಮೇಲೆ ಪದ್ಮಿನಿ ಪದ್ಮಿನಿ ಮನಸ ತಡೆಯಲಾರದೆ ನಾ ಬೇಡುವೆ. ಸಂಗಸಲೇ ನನ್ನ ಕಾಮ ತಪ ಹೆಂಗ ಸಹಿಸಲೇ, ಗೊಂಬೆಯಂತೆ ಹೊಳೆಯುತ್ತಲೇ. ಪಲ್ಲಂಗ ಮೇಲೆ ಪದ್ಮಿನಿ, ಪಲ್ಲಂಗ ಮೇಲೆ ಪದ್ಮಿನಿ, ಪದ್ಮಿನಿ ನಾ ಬೇಡುವೆ. ಗಂಗಾ ಚೆನ್ನಾಗಿರ್ಬೇಕು. ಎಲೆ ಮಾರಸದ ಮೋಹದ ಗಂಗಿ,
ಹಾ ಹಾ
ನಿನ್ನ ನಿನ್ನ ಸೌಂದರ್ಯಕ್ಕೆ ಮೆಚ್ಚಿ
ಹಾ ಹಾ
ನನ್ನ ಕಾಪತಾಪವನ್ನು ಸಹಿಸದೆ ನಾನಾದರೂ ನಿನ್ನ ಬಳಿಗೆ ಬಂದಿರ್ತೇನೆ.
ಹಾ ಹಾ
ಗಂಗಾ ಸುಮನ ಬರುವಂತೆ ಕ್ಯಾವು.
ಹಾ ಹಾ ಸಂಗ ಹೇಳುತ್ತೀನಿ ಕೇಳುತ್ತೀನಿ
ಗಂಗಾದೇವಿ ಚೆನ್ನಾಗಿ ಹೇಳುವಂತೆ ಕ್ಯಾವು.
ಹಾ ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲೋ ಸಂಗ ನಿನ್ನ ರೀತಿ ಎಂತ ಮಾತನಾಡತಿ, ಸರದ ನಿಲ್ಲದ ಬರತಿ ಮೈಯ
ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತೆ, ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತೆ, ಸರದಾಲಿಲ್ಲದ ಬರತೆ ಮೈಯ ಮೋಟ.
ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲೋ ಸಂಗ ನಿನ್ನ ರೀತಿ ಎಂತ ಮಾತನಾಡತಿ, ಸರದ ನಿಲ್ಲದ ಕೊರತೆ ಮೈಯ ಮೋಟ.
ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಸರದ ನಿಲ್ಲದ ಕೊರತೆ ಮೈಯ ಮೋಟ.
ಹಗ್ಗ ಹಚ್ಚಿ ಚಕ್ಕಿ ಹಿಡಿಯೋ ಮನಸ ಹರಿ ಬೀಳಬೇಡ, ಹಗ್ಗ ಹಚ್ಚಿ ಚಕ್ಕಿ ಹಿಡಿಯೋ ಮನಸ ಹರಿ ಬೀಳಬೇಡ, ಅವರಿವರ ಮಾತ ಕೇಳಿ ಕೇಳಬೇಡ.
ಹಗ್ಗ ಹಚ್ಚಿ ಚಕ್ಕಿ ಹಿಡಿಯೋ ಮನಸ ಹರಿಬಿಡಬೇಡ, ಹಗ್ಗ ಹಚ್ಚಿ ಚಕ್ಕಿ ಹಿಡಿಯೋ ಮನಸ ಹರಿಬಿಡಬೇಡ, ಅವರಿವರ ಹೇಳಿದರ ಕೇಳಬೇಡ.
ಹಗ್ಗ ಹಚ್ಚಿ ಚಕ್ಕಿ ಹಿಡಿಯೋ ಮನಸ ಹರಿ ಬೀಳಬೇಡ, ಹಗ್ಗ ಹಚ್ಚಿ ಚಕ್ಕಿ ಹಿಡಿಯೋ ಮನಸ ಹರಿ ಬೀಳಬೇಡ, ಅವರಿವರ ಮಾತ ಕೇಳಿ ಹೇಳಬೇಡ.
ಏ ಹಗ್ಗ ಹಚ್ಚಿ ಚಕ್ಕಿ ಹಿಡಿಯೋ ಮನಸ ಹರಿಬಿಡಬೇಡ, ಹಗ್ಗ ಹಚ್ಚಿ ಚಕ್ಕಿ ಹಿಡಿಯೋ ಮನಸ ಹರಿಬಿಡಬೇಡ, ಅವರಿವರ ಹೇಳಿದ ಮಾತ ಕೇಳಬೇಡ.
ಸಂಸಾರ ಸಾಗರದಾಗ ಮಾಯದ ಬಾಜಾರ, ಸಂಸಾರ ಸಾಗರದಾಗ ಮಾಯದ ಬಾಜಾರ, ಅವರಿವರ ಮಾತ ಕೇಳಿ ಕೇಳಬೇಡ.
ಸಂಸಾರ ಸಾಗರದೋಳು ಮಾಯದ ಬಾಜಾರ, ಸಂಸಾರ ಸಾಗರದೋಳು ಮಾಯದ ಬಾಜಾರ, ಕವಿಯಪ್ಪನ ಹೇಳತಾನ ಹೊಸ ಚಾಲ.
ಸಂಸಾರ ಸಾಗರದಾಗ ಮಾಯದ ಬಾಜಾರ, ಸಂಸಾರ ಸಾಗರದಾಗ ಮಾಯದ ಬಾಜಾರ, ಕವಿಯಪ್ಪ ಹೇಳತಾನ ಹೊಸ ಚಾಲ.
ಮಾಯದ ಬಾಜಾರ, ಸಂಸಾರ ಸಾಗರದೋಳು ಮಾಯದ ಬಾಜಾರ, ಕವಿಯಪ್ಪನ ಹೇಳತಾನ ಹೊಸ ಚಾಲ.
ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲೋ ಸಂಗ ನಿನ್ನ ನಡತಿ.
ಎಂತ ಮಾತನಾಡತಿ, ಅವರಿವರ ಮಾತು ಕೇಳಿ ನೇರಬೇಡ. ಸಂಘ ನೋಡು ಸಂಘ,
ಹಾ ಹಾ
ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡಿ ಸಂಘ ಹೆಂಟಿಂತಾರ ಮಣ್ಣಪಾಲಾಗಿ ಹೋಗಿದಾರ.
ಹಾ ಹಾ ಹಾ
ಸಂಘ ಹಂಗ ನನ್ನ ಮೇಲೆ ಮನಸ್ಸು ಮಾಡಿ ಸಂಘ ನೀನು ಹಾಳಾಗೋದು ಚಲವಲ್ಲ.
ಹಾ
ನೀನು ಕರೆಯಬಾರದು, ನಾನು ಬರೋದಿಲ್ಲ.
ಏನೇ ಗಂಗಾ, ನಾನ ನಿನ್ನ ವೇದಾಂತವನ್ನು ಕೇಳಲು ಬಂದಿಲ್ಲ.
ಹಾ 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 ಏಕ ಜಾತ ಬರೋದಿಲ್ಲ.
ಗಂಗಾ ಸುಮ್ಮನೆ ಬರುವಂತಕ್ಕೆ ಆಗು. ಏನೇ ಗಂಗಾ ಹೇಳ್ತೀನಿ ಕೇಳು.
ಸಂಘ ಚಂದವಾಗಿ ಹೇಳ್ತೀವಿ.
ನಿನ್ನ ನಿನ್ನ ಮೇಲ ಹೋಗಲ್ಲ ನನ್ನ ಪಾನ.
ಏ
ಏನೇ ಗಂಗಾ ಹೇಳ್ತೀನಿ ಕೇಳು.
ನಿನ್ನ ನಿನ್ನ ಮೇಲೆ ಹೋಗಲೆಯನ್ನ ಪ್ರಾಣ.
ಹಾ ಸಂಘ ಹೇಳಿದ್ರಾಗು.
ಬಿಡುವುದಿಲ್ಲ ಗಂಗಾ ನಿನ್ನ ನಿನ್ನ ಮೇಲ ಹೋಗಲ್ಲ ನನ್ನ ಪಾನ.
ಏ ಬಿಡುದಿಲ್ಲ ಗಂಗಾ ನಿನ್ನ ನಿನ್ನ ಮೇಲೆ ಹೋಗಲೆಯನ್ನ ಪ್ರಾಣ. ಗಂಗಾ ನಿನ್ನ
ಪಕ್ಷಿ ಬಸವಂತ ಅವರ ಮಾಡವರೇ.
ಏ ಏನು ಹೇಳಿದರೇನ ಕೇಳವನಲ್ಲ ನಾನ.
ಏನ ಹೇಳಿದ್ರು ನೀನ ಕೇಳವನಲ್ಲ ನಾನ.
ಏ ಏನು ಹೇಳಿದರೇನ ಕೇಳವನಲ್ಲ ನಾನ.
ಬಿಡುವುದಿಲ್ಲ ಗಂಗಾ ನಿನ್ನ ನಿನ್ನ ಮೇಲ ಹೋಗಲ್ಲ ನನ್ನ ಪಾನ.
ಏ ಬಿಡುದಿಲ್ಲ ಗಂಗಾ ನಿನ್ನ ನಿನ್ನ ಮೇಲೆ ಹೋಗಲೆಯನ್ನ ಪ್ರಾಣ. ಗಂಗಾ ನಿನ್ನ
ಪಕ್ಷಿ ಬಸವಂತ ಹುಡಿ ಮಾಡವರೇನ.
ಹಾ ಹಾ ಸಂಘ ನೀನು ಬಿಡೋದಲ್ಲ ನೀನ.
ಪಕ್ಷಿ ಬಸವಂತ ಅವರ ಮಾಡವರೇನ.
ಪಕ್ಷಿ ಬಸವಂತ ಅವರ ಮಾಡವರೇನ.
ಕಡದ ಹಾಕಲೆ ನನ್ನ ನಿನ್ನ ಮ್ಯಾಲ ಹೋಗಲೆ ನನ್ನ ಪಾನ.
ಗಂಗಾ ನಿನ್ನ ನಿನ್ನ ಮೇಲೆ ಹೋಗಲೆಯನ್ನ ಪ್ರಾಣ. ಗಂಗಾ ನಿನ್ನ
ಯಾಕರಣ ನಂಬಿಕೊಂಡಿರುವೇನ.
ಹಾ ಹಾ
ಏನೇ ಗಂಗ ಹೇಳ್ತೀನಿ ಕೇಳು. ಪುರ ಸಾಂಗನ ನಂಬಿಕೊಂಡಿರುವೇನ. ಆತನ ದಯ ಕರುಣ ನಿನ್ನ ಮ್ಯಾಲ ಹೋಗಲ ನನ್ನ ಪಾನ.
ಹೋಗಲೆಯನ್ನ ಪ್ರಾಣ.
ಏನೇ ಗಂಗಾ, ನಿನ್ನ ಗಂಡ ಭಾವ ಮೈದನರು ಕೂಡಿಕೊಂಡು ನನ್ನ ಪ್ರಾಣ ಚಿಂತೆ ಇಲ್ಲ.
ಹಾ ಹಾ ಹೌದು.
ಗಂಗಾ, ನಿನ್ನನ್ನು ನಾನು ಬಿಡೋದಿಲ್ಲ ನೋಡು.
ಹಾ ಹಾ ಸಂಘ ಮತ್ತಾರ ಹೇಳ್ತೇನೆ ಕೇಳು.
ಹಾ ಗಂಗಾ ನೀನು ಚೆನ್ನಾಗಿ ಹೊಂದಿಕೆ ಆಗು.
ಆ ಕರಿಬ್ಯಾಟ ಸಂಗ ನನ್ನ ನಮ್ಮರು ಕಟಾರ ಹೋಗ ಸುಮ್ಮನ್ನ.
ಕರಿಬ್ಯಾಡ ಸಂಗ ನನ್ನ ನಮ್ಮವರು ಕಂಡರು ಹೋಗ ಸುಮ್ಮನ.
ಏ ಕರಿಬ್ಯಾಟ ಸಂಗ ನನ್ನ ನಮ್ಮರು ಕಟಾರ ಹೋಗ ಸುಮ್ಮನ್ನ.
ಏ ಕರಿಬ್ಯಾಡ ಸಂಗ ನನ್ನ ನಮ್ಮವರು ಕಂಡರು ಹೋಗ ಸುಮ್ಮನ.
ಏ ಇರಪಾಕ್ಷಿ ಬಸವಂತ ಕರೆದ ಚೆಲ್ಲಾರೋ ನಿನ್ನ.
ಏ
ಇರಪಾಕ್ಷಿ ಬಸವಂತ ಕರೆದ ಚೆಲ್ಲಾರೋ ನಿನ್ನ.
ಏ
ಕರಿಬ್ಯಾಟ ಸಂಗ ನನ್ನ ನಮ್ಮರು ಕಟಾರ ಹೋಗ ಸುಮ್ಮನ್ನ.
ಏ ಕರಿಬ್ಯಾಡ ಸಂಗ ನನ್ನ ನಮ್ಮವರು ಕಂಡರು ಹೋಗ ಸುಮ್ಮನ.
ಏ ಕೆಟ್ಟವರ ಮನತನ ಕೊಟ್ಟಾರ ಕೆಳದನ. ಹೇಳು.
ಏ ಗಂಗಾ ಚೆನ್ನಾಗಿ ಹೊಂದಿಕೆ ಆಗು.
ಕೆಟ್ಟವರ ಮನತನ ಕೊಟ್ಟಾರ ಕೆಳದನ. ಆಹಾ ಕರಿಬ್ಯಾಟ ಸಂಗ ನನ್ನ ನಮ್ಮರು ಕಟಾರ ಹೋಗ ಸುಮ್ಮನ್ನ.
ಏ ಕರಿಬ್ಯಾಡ ಸಂಗ ನನ್ನ ನಮ್ಮವರು ಕಂಡರು ಹೋಗ ಸುಮ್ಮನ.
ಹೌದು.
ಸಂಗ ನೋಡು ಸಂಗ, ಈ ಲಕ್ಷಿ ಬಸವಂತರು ಮನೆಯಲ್ಲಿ ಬಹಳ ಕೆಟ್ಟದಾರ.
ಹಾ, ಹೇಳಿ ಗಂಗಾ. ಹಾ ಹಾ
ನನ್ನ ಗಂಡ ಈರೇ ಇಡೀ ಊರಿಗೆ ಪುಂಡನಾಗಿ ಇದ್ದಾನ.
ಹಾ
ಸಂಘ ಅವ್ರ ಕೈಯಲ್ಲಿ ಸಿಕ್ಕು ಸಂಘ ನೀನು ನಾಸಾಗು ಚಲವಲ್ಲ.
ಹಾ ಹ್ಮ್
ಯಾಕಂದ್ರ ನಾನು ನೋಡಿದ್ರೆ ಗಂಡಳ ಕಲಪಿ ಅತ್ತಿ ಮನೆ ಸೊಸಿ ತವ್ರ ಮನೆ ಹೆಣ್ಮಗಳು.
ಹಾ
ಸಂಘ ಪರಸ್ಪರ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡಿ ಸಂಘ ನೀನು ಮಣ್ಣಪ್ಪಲಾಗೋದು ಚಲವಲ್ಲ.
ಹಾ ಹಾ
ನೀನು ಕರೆಯಬಾರ್ದು, ನಾನು ಬರೋದಿಲ್ಲ.
ಏನೇ ಗಂಗಾ, ನಿನ್ನ ಹಿರಿಯ ಇರ್ಪಕ್ಷಿ ಬಸವಂತ ಕೂಡಿ ನನ್ನ ಪ್ರಾಣ ತೆಗೆದು ಚಿಂತಿಲ್ಲ ಗಂಗಾ, ನಾನು ನಿನ್ನ ಬಿಡೋದಿಲ್ಲ ನೋಡು.
ಏನು ಸಂಘ ಇಷ್ಟೆಲ್ಲ ಜಬರ್ದಸ್ತ್ ಮಾಡಿ ನೀ ನಮ್ಮನ್ನು ಕೇಳ್ತಿಲ್ಲ ಸಂಘ, ನನ್ನ ಏನು ಮಾಡೋತೀಯ?
ಹಾ, ಏನೇ ಗಂಗಾ, ನಿನ್ನನ್ನು ಹೊತ್ತುಕೊಂಡಾದ್ರೂ ಹೋಗುತ್ತೇನೆ.
ಏ ಸಂಘ ದೂರ ಸರ್ ನಿಂತು ಮಾತಾಡು. ಸಂಘ ಇನ್ನು ಮುಂದೆ ನಿನಗೊಳಗಾದಾಗಾದ್ರೆ ಸಂಘ ನಾನು ಊಟಂತ ಪಿತ್ತ ಬರವೇ ಇಲ್ಲ.
ಹಾ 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 ಏನೇ ಗಂಗಾ, ನನ್ನ ಮೇಲೆ ಹಿಂಗ ನನ್ನ ಮೇಲೆ ನೀನು ಏನಂದ್ರೆ ಹೊಂಟು ತೊಟ್ಟಿ ಆದ್ಮೇಲೆ ಗಂಗಾ, ಜರ್ ನಿನ್ನಾಗ ನಾನು ಬಿಟ್ಟಂಗ ಆದ್ರ ನನ್ನ ಜೀವನಗಳ ಹುಟ್ಟಂತ ದೋತ್ರಲ್ಲ ನೋಡು.
ಹ್ಮ್ ಏನು ಸಂಘ ನಿನಗೊಳಗಾದಂಗ ಆದ್ರೆ ನನ್ನ ಕೈಯಲ್ಲಿರುವಂತಹ ಬಳಿನೇ ಅಲ್ಲ.
ಹಾ ಹಾ ಏನೇ ಗಂಗಾ, ಜರ್ ನಾನೇನು ಬಿಟ್ಟಂಗ ಆದ್ರ ನನ್ನ ಜೀವನಗಳ ತೊಟ್ಟಂತ ವಾಚಲ್ಲ ನೋಡು.
ಹಾ ಹ್ಮ್ ಹ್ಮ್ ಜೀವದ ಗೆಳೆಯ ಬಹಳ.
ಸಂಗ ನಿನಗೊಳಗಾದಂಗ ಆದ್ರ ಸಂಗ ನಾನು ತೊಟ್ಟಿರೋ ಕುಪ್ಪಸವ ಎಲ್ಲ ನೋಡು.
ಹಾ ಏನೇ ಗಂಗಾ, ಜರ್ ನಾನು ನಿನ್ ಬಿಟ್ಟಂಗ ಆದ್ರ ನನ್ನ ಜೀವನಗಳ ಬಾಳನ ತೊಟ್ಟಂತ ಹೆಂಗೆಲ್ಲ ನೋಡು.
ಹಾ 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 ಸಂಗ ಇನ್ನು ಮುಂದೆ ಸಂಗ ನನ್ನ ಮೇಲೆ ಇಷ್ಟೆಲ್ಲ ಮನಸ್ಸು ಮಾಡಿದೆಯಲ್ಲ ಸಂಗ, ಗಿಡದಾಗ ಹಣ್ಣ ಬಾಯಾಗ ಮಣ್ಣ, ಸಂಗ ಅಲ್ಲಿ ಏನು ಹೊಂಟೈತಿ ನೋಡು.
ಹಾ ಹಾ ಏನೇ ಗಂಗಾ ಎಲ್ಲಿ ಹೊಂಟಿರೋದು? ಏನೇ ಗಂಗಾ ಎಲ್ಲಿ ಹೊಂಟಿರೋದು?
ಲೋ ಗಂಗಾ ಗಂಗನ ಮೊಮ್ಮಗಳ ನನ್ನಂತವ್ ನಾ ಸಿಕ್ ಪಚಿತಾಗಿ ಬಂದನ.
ಹಾ ಹಾ
ನೀ ಅಂದ್ರೆ ಏನ್ ಮಳ ಮನಿ ಕಡೆ ಹೋಗೋದು ಬರುವಂತನಾಗು.
ಏನೋ ಬಾಳಣ್ಣ, ಗಂಗಾಗ ನನಗೆ ಪಂದ್ ಬಿದ್ದಿರೋದು ನೋಡಪ್ಪ.
ಹಾ ಇರೋ ಸಂಗಣ್ಣ ಅದಾರ ಏನ್ ಪತ್ತು ಬಿದ್ದಿರೋದು?
ಏನೋ ಬಾಳಣ್ಣ, ಗಂಗಾ ನಾ ಜರ್ ನಾನು ಒಳಗ ಆದಂಗ ಆದ್ರ ನಾ ಹುಟ್ಟಂತ ಸೀರೆ ಅಲ್ಲ ಅಂದ್ರು ನೋಡಪ್ಪ.
ಹಾ ಹಾ ಇರೋ ಸಂಗಣ್ಣ ಆ ಮಾತಿ ನೀ ಏನಂದಿ?
ಏನೇ ಗಂಗಾ, ಜರ್ ನಾನು ಬಿಟ್ಟಂಗ ಆದ್ರ ನನ್ನ ಗೆಳೆಯ ಹುಟ್ಟಂತ ದೋತ್ರ ಅಂತ ಹೇಳಿದ್ರು ನೋಡಪ್ಪ.
ಹಾ ಇರೋ ಸಂಗಣ್ಣ ಆ ಮಾತಿಗೆ ಅಕ್ಕನ ಏನಂದ್ಲು?
ಹಾ ಏನೋ ಬಾಳಣ್ಣ, ಜರ್ ನಾನು ಒಳಗಾದಂಗ ಆದ್ರ ನಾ ತೊಟ್ಟಂತ ಚಿಕ್ಕಿ ಬಳಿ ಅಲ್ಲ ಅಂದ್ರು ನೋಡಪ್ಪ.
ಹಾ ಹಾ ಇರೋ ಸಂಗಣ್ಣ ಆ ಮಾತಿ ನೀ ಏನಂದಿ?
ಏನೋ ಏನೇ ಗಂಗಾ, ಜರ್ ನಾನು ಬಿಟ್ಟಂಗ ಆದ್ರ ನನ್ನ ಗೆಳೆಯ ಕಟ್ಟಿದಂತ ವಾಚ್ ಅಂತ ಹೇಳಿದ್ರು ನೋಡಪ್ಪ.
ಹಾ ಹಾ ಇರೋ ಸಂಗಣ್ಣ ಆ ಮಾತಿಗೆ ಅಕ್ಕನ ಏನಂದ್ಲು?
ಏನೋ ಬಾಳಣ್ಣ, ಜರ್ ನಾನೇನು ಒಳಗಾದಂಗ ಆದ್ರ ನಾ ಹುಟ್ಟಂತ ಕುಬಸಲ್ಲ ಅಂದ್ರು ನೋಡಪ್ಪ.
ಹಾ ಹಾ ಇರೋ ಸಂಗಣ್ಣ ಆ ಮಾತಿಗೆ ನೀನು ಏನಂದಿ?
ಹಾ ಏನೇ ಗಂಗಾ, ಜರ್ ನಾನೇನು ಬಿಟ್ಟಂಗ ಆದ್ರ ನನ್ನ ಜೀವನ ತೊಟ್ಟಂತ ಹೆಂಗೆಲ್ಲ ಹೇಳಿದ್ರು ನೋಡಪ್ಪ.
ಹಾ ಹಾ ಇಲ್ಲ ಸಂಗಣ್ಣ ಆ ಮಾತಿಗೆ ಅಕ್ಕನ ಏನಂದ್ಲು?
ಹಾ ಏನೋ ಬಾಳಣ್ಣ, ಹಿಂಗ ಬೇಡ.
ಹಾ ಇಲ್ಲ ಸಂಗಣ್ಣ ನೀವು ನೀವು ಸಿಕ್ಕಾದಾಗ ಬರು ಬಲ ಸಿಗಿಸ್ಬೇಕಪ್ಪ ನರಕ.
ಹಾ ಏನೋ ಬಾಳಣ್ಣ, ಇದ ಹಿಂಗಾಗೋದು ಬೇಡ.
ಹಾ ಹಾ
ಯಾರನ್ನಾದ್ರೂ ಒಬ್ಬರನ್ನ ಕೊರವಂಜಿನಾದ್ರೂ ಏನೋ ಬಾಳಣ್ಣ, ಜರಕ್ಕೆ ನಾವು ಕೆಣಕ್ ಬಿಟ್ಟಂಗ ಆದ್ರ ನಾವೇನು ಗಂಡಸರು ಕೆಲಸ ಮಾಡಿದಂಗ ಅಲ್ಲ ನೋಡಪ್ಪ.
ಹಾ ಹಾ ಹಾ
ಏನೋ ಬಾಳಣ್ಣ, ಈ ಊರಲ್ಲಿ ಯಾರಾದ್ರೂ ಸಾಧು ಸತ್ಪುರುಷರು ಇಲ್ಲಾಂದ್ರೆ ಕೊರವಂಜಿ ಯಾರು ನೋಡೋಣಪ್ಪ, ಅವ್ರು ಹಿಡಿದ ಕೆಲಸ ಆಗ್ತದ.
ಹಾ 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 ಇಲ್ಲ ಸಂಗಣ್ಣ, ನಿನ್ನ ಅರ್ಧ ಪ್ರಕಾರ ನಾನು ನೋಡ್ತೇನೆ.
ಏನೋ ಬಾಳಣ್ಣ, ಮೇಲಿನ ಓಣಿಯಲ್ಲಿ ಕೊರವಂಜಿ ಬಂದಂತೆ ಕಾಣುತ್ತದೆ. ಮ್ಯಾಗಲ ಓಣಿಯಲ್ಲಿ ನೀ ಬಾ, ಕೆಳಗಲ ಓಣಿಯಿಂದ ನಾನು ಬರ್ತೇನೆ. ನಿನಗೆ ಭೇಟಿ ಆದ್ರೆ ನೀ ಕರ್ಕೊಂಡು ಬಾ, ನನಗೆ ಭೇಟಿ ಆದ್ರೆ ನಾ ಕರ್ಕೊಂಡ್ ಬರ್ತೇನೆ.
ಹಾ ಹಾ
ಬಾಳಣ್ಣ ಅವ್ರು ಹಿಡಿದ್ರೆ ಕೆಲಸ ಆಕೈತಿ, ಕೆಲಸ ಕೈಗೊಂಡ್ರೆ ಕೆಲಸ ಮಾಡೋಣ, ಇಲ್ಲಾಂದ್ರೆ ಗಪ್ ಬಿಟ್ಟು ನಮ್ಮ ಹೊಂಟದ ನಮ್ಮ ಮನೆಗೆ ಹೋಗೋಣ.
ಹಾ ಆಯ್ತು ಆಯ್ತಾ ನಾನು ಸಂಗಣ್ಣ.
ಆಯ್ತು ಬಾಳಣ್ಣ, ಹೋಗೋಣ.
ಆನದ
ನೀವೆಲ್ಲ ಈ ನಾಡ ಕೋರೆವೆಲ್ಲ, ಆ ನಾಡ ಕೋರೆವೆಲ್ಲ, ಈ ನಾಡ ಕೋರೆವೆಲ್ಲ, ದೇವಲೋಕದ ಕೊರವಯ್ಯ ನಾಡ ಕೋರಿವೆಲ್ಲ, ಈ ನಾಡ ಕೋರಿವೆಲ್ಲ, ಆ ನಾಡ ಕೋರಿವೆಲ್ಲ, ಈ ನಾಡ ಕೋರಿವೆಲ್ಲ, ದೇವಲೋಕದ ಕೊರವಂಜ. ನಾಡ ಕೋರಿಯಲ್ಲ, ಈ ನಾಡ ಕೋರಿಯಲ್ಲ, ನಾಡ ಕೋರಿಯಲ್ಲ, ಈ ನಾಡ ಕೋರಿಯಲ್ಲ, ದೇವಲೋಕದ ನಾಡ ಕೋರಿವೆಲ್ಲ, ಈ ನಾಡ ಕೋರಿವೆಲ್ಲ, ಆ ನಾಡ ಕೋರಿವೆಲ್ಲ, ಈ ನಾಡ ಕೋರಿವೆಲ್ಲ, ದೇವಲೋಕ ಕೊರವಂಜ.
ಬಿಡಿಸಲು ಬಲ್ಲೆ, ಬಿಡಿಸಲು ಬಲ್ಲೆ,
ಆತ ಬಲ್ಲೆ, ಭೂತ ಬಿಡಿಸಲು ಬಲ್ಲೆ, ಯಾತ ಆಡಸಲು ಬಲ್ಲೆ, ಭೂತ ಬಿಡಿಸಲು ಬಲ್ಲೆ, ಅಲ್ಲೇ ಹೇಳಬಲ್ಲೆ.
ಬಲ್ಲೆ, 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 ಬಿಡಿಸಲು ಬಲ್ಲೆ, ಅಲ್ಲಿ ಸಕಲ.